ನಮಸ್ಕಾರ ಸ್ನೇಹಿತರೆ, ಕನ್ನಡ ಚಿತ್ರರಂಗ ಕನ್ನಡ ಚಿತ್ರರಂಗ ಅಂದ ತಕ್ಷಣ ನೆನಪಿಗೆ ಬರುವ ಏಕೈಕ ವ್ಯಕ್ತಿ ಯಾರು ಹೇಳಿ? ನಮ್ಮ ಪದ್ಮಭೂಷಣ ಕರ್ನಾಟಕ ರತ್ನ ಡಾಕ್ಟರ್ ರಾಜ್ಕುಮಾರ್ ಅವರು. ಕನ್ನಡಿಗರ ಆರಾಧ್ಯ ದೈವ ಡಾಕ್ಟರ್ ರಾಜ್ಕುಮಾರ್ ಅಭಿನಯದ ಎಲ್ಲ ಚಿತ್ರಗಳು ಕುಟುಂಬ ಸಮೇತರಾಗಿ ನೋಡುವಂತಹ ಚಿತ್ರಗಳಾಗಿದ್ದವು. ಅಣ್ಣವರಿಗೆ ಪುರುಷರು ಅಭಿಮಾನಿಗಳು ಎಷ್ಟಿದ್ರು, ಆ ಮಹಿಳೆ ಅಭಿಮಾನಿಗಳು ಅಷ್ಟೇ ಇದ್ರು. ನಿಮ್ಗೆ ಗೊತ್ತಾ, ಬೆಳಗಿನ ಆಟನ ಹೋಗಿ ಮಹಿಳೆಯರು ನೋಡ್ತಿದ್ರಂದ್ರೆ ಆಶ್ಚರ್ಯ ಆಗತ್ತಲ್ಲ, ಅಷ್ಟು ಕ್ರೇಜ್ ಇತ್ತು ಅಣ್ಣವ್ರದ್ದು. ಅಭಿಮಾನಿಗಳು ಎಲ್ಲ ಅಣ್ಣವರ ಉಡುಗೆ ತೊಡುಗೆ ಎಲ್ಲವನ್ನು ಫಾಲೋ ಮಾಡ್ತಾ ಇದ್ರು. ಅದಕ್ಕಾಗಿ ಅಣ್ಣವರು ಅವರ ಸಿನಿಮಾದಲ್ಲಿ ಕೆಟ್ಟ ದೃಶ್ಯ ಆಗ್ಲಿ, ಒಂದೇ ಒಂದು ಸಿಗರೆಟ್ ಸೇದುವ ಸೀನ್ ಆಗ್ಲಿ ಮಾಡ್ತಾನೆ ಇರ್ಲಿಲ್ಲ. ಚಿತ್ರದಲ್ಲಿ ಬರುವ ಸಂಭಾಷಣೆ ಆಗ್ಲಿ, ಕತೆ ಆಗ್ಲಿ, ಅಶ್ಲೀಲ ಪದಗಳಾಗ್ಲಿ, ದೃಶ್ಯಗಳಾಗ್ಲಿ ಇರ್ತಾನೆ ಇರ್ಲಿಲ್ಲ. ಆದ್ರೂ ಎಲ್ಲ ಚಿತ್ರಗಳು ಭರ್ಜರಿಯಾಗಿ ಯಶಸ್ವಿ ಪ್ರದರ್ಶನ ಕಾಣ್ತಾ ಇತ್ತು. ಅಣ್ಣವರ ಈ ಯಶಸ್ವಿಗೆ ಕಾರಣಕರ್ತರಾದ ಪ್ರಮುಖರಲ್ಲಿ ಅವ್ರ ತಮ್ಮ Shri S P Varadaraj alias ವರದಪ್ಪನವರು, ಅಪ್ಪಣ್ಣ ಅಂತನೂ ಕರಿತಾ ಇದ್ರು. ಅಗಾಧ ಚಿತ್ರಕಥೆ ಮಾಡುವ ಶಕ್ತಿ ವರದಪ್ಪನವರಲ್ಲಿತ್ತು. ವಜ್ರಶ್ರೀ ಕಂಪನಿಯ ಕಥೆಯ ಆಯ್ಕೆ ಮಾಡುವ ಪ್ರಮುಖ ವ್ಯಕ್ತಿ ವರದರಾಜ್ ಅವರಾಗಿದ್ರು. ಇವರು ಕಾದಂಬರಿ ಆಧಾರಿತ ಚಿತ್ರಗಳನ್ನು ಯಶಸ್ವಿಯಾಗಿ ಜನರ ಮನಸ್ಸಿನಲ್ಲಿ ನೆಲೆ ನಿಲ್ಲುವ ಹಾಗೆ ಮಾಡ್ತಾ ಇದ್ರು. ಕನ್ನಡ ಚಿತ್ರರಂಗದ ಏಕೈಕ ವ್ಯಕ್ತಿ ವರದಪ್ಪನವರು. ದುಃಖಕರ ವಿಷಯ, ಎರಡ್ ಸಾವಿರದ ಆರು ಫೆಬ್ರವರಿ ಎಂಟರಂದು ಭಾರತ ಲೋಕಕ್ಕೆ ಪಯಣಿಸ್ಬಿಟ್ರು ವರದಪ್ಪನವರು. ಇವರು ಹೋದ ಎರಡು ತಿಂಗಳ ನಂತರ ನಮ್ಮ ನಾಡಿನ ಶಕ್ತಿ ಅಣ್ಣವರು ಸಹ ನಮ್ಮನ್ನು ಅಗಲಿ ದೂರ ಆಗ್ಬಿಟ್ರು. ಇವರು ಆತ್ಮೀಯರ ಬಳಗ ವರದಪ್ಪನವರ ಹೆಸರಿನಲ್ಲಿ ಪ್ರತಿ ವರ್ಷ ರಂಗಭೂಮಿ ಹಾಗೂ ಚಲನಚಿತ್ರದಲ್ಲಿ ಸೇವೆ ಸಲ್ಲಿಸಿದ ಗಣ್ಯರಿಗೆ ಸನ್ಮಾನ, ಗೌರವ ಪ್ರಶಸ್ತಿ ನೀಡಿ ಗೌರವಿಸುತ್ತಿದ್ದಾರೆ. ಈ ಕಾರ್ಯವನ್ನು ಸತತವಾಗಿ ಹದಿನೆಂಟು ವರ್ಷಗಳಿಂದ ನಡೆಸ್ಕೊಂಡ್ ಬಂದಿದ್ದಾರೆ. ಈ ವರ್ಷ ಹತ್ತೊಂಬತ್ತನೇ ವರ್ಷದ ಪ್ರಶಸ್ತಿಯನ್ನು ರಂಗಭೂಮಿಯಲ್ಲಿ ಅಪಾರ ಸೇವೆ ಸಲ್ಲಿಸಿದ ಶ್ರೀಮತಿ ಶಾಂತಾಬಾಯಿ ಬಿಳಗಿ ಮತ್ತು ಇವರ ಜೊತೆಗೆ ಕನ್ನಡ ಚಲನಚಿತ್ರದ ಸ್ಥಿರ ಚಿತ್ರ ಛಾಯಾಗ್ರಾಹಕರಾಗಿ ಅಪಾರ ಸೇವೆ ಸಲ್ಲಿಸಿದ ಶ್ರೀ ಪ್ರಗತಿ ಅಶ್ವತ್ಥನಾರಾಯಣ ಅವರಿಗೆ ಶ್ರೀ ಎಸ್ ಪಿ ವರದರಾಜ್ ಪ್ರಶಸ್ತಿ ನೀಡಿ ಗೌರವಿಸಿದರು. ಈ ಕಾರ್ಯಕ್ರಮದ ಅಧ್ಯಕ್ಷತೆ ವಹಿಸಿದವರು ಶ್ರೀ ರಾಘವೇಂದ್ರ ರಾಜ್ಕುಮಾರ್ ಅವರು. ಪ್ರಶಸ್ತಿ ಪ್ರದಾನ ಶ್ರೀಮತಿ ಸುಮಾಶ್ರೀ ಅವರು ನೆರವೇರಿಸಿದರು. ಮುಖ್ಯ ಅತಿಥಿಗಳಾಗಿ ಶ್ರೀ ಪಿ ಶೇಷಾದ್ರಿ ಭಾಗವಹಿಸಿದ್ದರು. ಇವರ ಜೊತೆಗೆ ಅಣ್ಣವರ ಮಕ್ಕಳಾದ ಶ್ರೀಮತಿ ಲಕ್ಷ್ಮೀ ಗೋವಿಂದರಾಜ್, ಅಳಿಯ ಶ್ರೀ ಗೋವಿಂದರಾಜ್ ಮತ್ತು ಕುಟುಂಬ ಸದಸ್ಯರು ಭಾಗವಹಿಸಿದ್ದರು. ಹಾಗೂ ಶ್ರೀ ಎಸ್ ಪಿ ವರದರಾಜ್ ಅವರ ಕುಟುಂಬ ಸಹ ಭಾಗವಹಿಸಿದ್ದರು. ಹಾಗೂ ಅಭಿಮಾನಿ ದೇವರುಗಳು ಸಹ ಭಾಗವಹಿಸಿದ್ದರು.
ಪುಷ್ಪನಮನ ಸಲ್ಲಿಸಿದ.
ಮಾತುಗಳೆಲ್ಲ ಸುಮಧುರ ಸುಂದರ ನುಡಿಯೋ, ಆಹಾ ಜೇನಿನ ಹೊಳೆಯೋ ಆ.
ವ್ಯವಸ್ಥೆ ಮಾಡಲಾಗುತ್ತೆ. ಈ ಸಾಲಿನ ಚಲನಚಿತ್ರ ಪ್ರಶಸ್ತಿಯನ್ನು ಪಡೆದಂತವರು ಪ್ರಗತಿ ಅಶ್ವಥ್ ನಾರಾಯಣ ಅವರು. ಅವರ ಪರಿಚಯ ಪತ್ರವನ್ನು ವಾಚಿಸ್ಬೇಕು, ವಾಚನ ಮಾಡಬೇಕು ಅಂತ ಹೇಳಿ ರೇಣುಕಾ ವೈಕುಂಠ ಅವರಲ್ಲಿ ವೈಕುಂಠ ಅವರಲ್ಲಿ ಕೋರ್ಕೊಳ್ತೇನೆ.
ಜೈ ಕರ್ನಾಟಕ. ಶ್ರೀ ಪ್ರಗತಿ ಅಶ್ವತ್ಥನಾರಾಯಣ ಅವರ ಹುಟ್ಟೂರು ಮಂಡ್ಯ ಜಿಲ್ಲೆಯ ಮಳವಳ್ಳಿ ತಾಲೂಕಿನ ಬೆಳಕವಾಡಿ. ಇವರು ಮೂಲತಃ ಕೃಷಿಕರಾಗಿದ್ದರು. ಸ್ಥಿರಚಿತ್ರ ಛಾಯಾಗ್ರಹಣದಲ್ಲಿ ಪರಿಣಿತಿ ಪಡೆದುಕೊಂಡಿದ್ದರು. ತಮ್ಮ ಕೃಷಿ ಕೆಲಸದ ಜೊತೆಗೆ ಸ್ಥಿರ ಛಾಯಾಗ್ರಾಹಕರಾಗಿಯೂ ದುಡಿಯುತ್ತಿದ್ದರು. ಅಶ್ವತ್ಥನಾರಾಯಣ ಅವರಿಗೆ ಇದು ಪ್ರಾಥಮಿಕ ಪ್ರೇರಣೆಯಾಗಿತ್ತು. ಮುಂದೆ ಇವರ ದೊಡ್ಡಪ್ಪನವರ ಮಗ ಶ್ರೀ ನಾಗೇಶ್ ಬಾಬು ಅವರು ಮದರಾಸಿನಲ್ಲಿ ಆರಂಭಿಸಿದ ಶ್ರೀ ತ್ರೀ ಸ್ಟಾರ್ ಸ್ಟುಡಿಯೋದಲ್ಲಿ ಕೆಲಸ ಮಾಡಲಾರಂಭಿಸಿ ತರಬೇತಿ ಪಡೆದರು. ಸಾವಿರದ ಒಂಬೈನೂರ ಅರವತ್ತೈದರಲ್ಲಿ ಪುಟ್ಟಣ್ಣ ಕಣಗಾಲ್ ಅವರ ಬೆಳ್ಳಿ ಮೋಡ ಚಿತ್ರಕ್ಕೆ ಸ್ಥಿರಚಿತ್ರ ಛಾಯಾಗ್ರಾಹಕರಾಗುವುದರೊಂದಿಗೆ ಚಲನಚಿತ್ರ ಕ್ಷೇತ್ರವನ್ನು ಪ್ರವೇಶಿಸಿದರು. ಕನ್ನಡ ಚಲನಚಿತ್ರಗಳ ನಿರ್ಮಾಣ ಕ್ರಿಯೆಯು ಮದರಾಸಿನಿಂದ ಬೆಂಗಳೂರಿಗೆ ಸ್ಥಳಾಂತರಗೊಳ್ಳತೊಡಗಿದಾಗ ಅಶ್ವತ್ಥನಾರಾಯಣ ಅವರು ಇಲ್ಲಿಗೆ ಬಂದು ವೃತ್ತಿ ಜೀವನವನ್ನು ಮುಂದುವರೆಸಿದ್ದು ಮಾತ್ರವಲ್ಲದೆ ಸ್ಥಳೀಯರಿಗೆ ಸಿನಿಮಾ ಸ್ಥಿರಚಿತ್ರ ಛಾಯಾಗ್ರಹಣದ ಅರಿವು ಮೂಡಿಸಿದರು. ಇದರ ಫಲವಾಗಿ ಮದರಾಸಿನಿಂದ ಸ್ಥಿರಚಿತ್ರ ಛಾಯಾಗ್ರಾಹಕರನ್ನು ಕರೆಸುವುದು ತಪ್ಪಿತು. ಸಾವಿರದ ಒಂಬೈನೂರ ಎಪ್ಪತ್ತೆರಡರಲ್ಲಿ ಇವರು ನಾಗೇಶ್ ಬಾಬು ಅವರೊಂದಿಗೆ ಬೆಂಗಳೂರಿನಲ್ಲಿ ಸ್ಥಾಪಿಸಿದ ಪ್ರಗತಿ ಸ್ಟುಡಿಯೋ ಕನ್ನಡ ಚಲನಚಿತ್ರರಂಗದ ಅವಿಭಾಜ್ಯ ಅಂಗವಾಯಿತು. ಇದರ ಫಲವಾಗಿ ಅಶ್ವತ್ಥನಾರಾಯಣ ಅವರ ಹೆಸರಿಗೆ ಪ್ರಗತಿ ಎಂಬ ಪದ ಸೇರ್ಪಡೆಯಾಯಿತು. ಪ್ರಗತಿ ಅಶ್ವತ್ಥನಾರಾಯಣ ಅವರು ಕನ್ನಡದ ಹೆಸರಾಂತ ನಿರ್ದೇಶಕರುಗಳಾದ Puttanna Kanagal, Siddalingaiah, H L N Simha, M R Vittal, N Lakshminarayana, K S L Swamy, Hunsur Krishnamurthy, Bhargava, Dwarakish, K V Jayaram, T S Nagabharana ಮುಂತಾದವರ ಚಲನಚಿತ್ರಗಳಿಗೆ ಕೆಲಸ ಮಾಡಿದ ಖ್ಯಾತಿ ಹೊಂದಿದ್ದಾರೆ. ತಮಿಳಿನ ಖ್ಯಾತ ನಿರ್ದೇಶಕರಾದ ಕೆ ಬಾಲಚಂದರ್ ಅವರ ಜೊತೆಗೂ ಕೆಲಸ ಮಾಡಿದ್ದಾರೆ. ಚಿತ್ರೀಕರಣದ ದೃಶ್ಯಗಳನ್ನು ಸ್ಥಿರಚಿತ್ರದಲ್ಲಿ ದಾಖಲಿಸುವುದು ಮಾತ್ರವಲ್ಲದೆ ಚಿತ್ರೀಕರಣಕ್ಕೆ ಹೊರತಾದ ಸನ್ನಿವೇಶಗಳನ್ನು ದಾಖಲಿಸಿದ್ದು ಇವರ ವೃತ್ತಿ ಜೀವನದ ಒಂದು ಹೆಗ್ಗಳಿಕೆಯಾಗಿದೆ. ಇವರ ಸ್ಥಿರಚಿತ್ರ ಸಂಪುಟವೂ ಪ್ರಕಟವಾಗಿದೆ. ಹೀಗೆ ಕನ್ನಡ ಚಿತ್ರರಂಗದ ಪ್ರಗತಿಯಲ್ಲಿ ವೃತ್ತಿ ಪಾಲುದಾರರಾದ ಪ್ರಗತಿ ಅಶ್ವತ್ಥನಾರಾಯಣ ಅವರ ಸಾಧನೆಗೆ ಈ ವರ್ಷದ ವರದರಾಜು ಪ್ರಶಸ್ತಿಯನ್ನು ನೀಡಿ ಗೌರವಿಸಲಾಗುತ್ತಿದೆ.
ಎರಡ್ ಸಾವಿರದ ಇಪ್ಪತ್ತೈದನೇ ಸಾಲಿನ ಚಲನಚಿತ್ರ ಪ್ರಶಸ್ತಿ ಪ್ರದಾನ ಪ್ರಗತಿ ಅಶ್ವಥ್ ನಾರಾಯಣ ಅವರಿಗೆ. ದಯಮಾಡಿ ಎಸ್ ಪಿ ವರದರಾಜ್ ಕುಟುಂಬ ವರ್ಗದವರು ವೇದಿಕೆಗೆ ಆಗಮಿಸಬೇಕು ಅಂತೇಳಿ ಕೋರ್ಕೊಳ್ತೇನೆ.
ದಯಮಾಡಿ ಎಸ್ ಪಿ ವರದರಾಜ್ ಕುಟುಂಬ ವರ್ಗದವರು ವೇದಿಕೆಗೆ ಆಗಮಿಸಬೇಕು ಅಂತ ಹೇಳಿ ನಾನು ವಿನಮ್ರವಾಗಿ ಕೋರ್ಕೊಳ್ತೇನೆ. ರಾ ಪೂರ್ಣಿಮಾ ಮೇಡಮ್ ಅವರು, ಲಕ್ಷ್ಮಿ ಮೇಡಮ್ ಅವರು ದಯಮಾಡಿ ಈ ವೇದಿಕೆಗೆ ಬರಬೇಕು. ಬೃಂದಾ ಪೂಜಾರಿ ಅವರು ಪತ್ರವನ್ನು ವಾಚಿಸಬೇಕು ಅಂತ ಹೇಳಿ ಡಾಕ್ಟರ್ ಎಚ್ ಆರ್ ಸ್ವಾಮಿ ಅವರಲ್ಲಿ ಕೋರ್ಕೊಳ್ತೇನೆ.
ನಮಸ್ಕಾರ. ಶ್ರೀಮತಿ ಶಾಂತಾಬಾಯಿ ಬೀಳಗಿ ಕನ್ನಡ ರಂಗಭೂಮಿಯನ್ನು ಸಮೃದ್ಧಗೊಳಿಸಿದ ಪ್ರಮುಖ ಕಲಾವಿದೆಯರ ಸಾಲಿನಲ್ಲಿ ಶ್ರೀಮತಿ ಶಾಂತಾಬಾಯಿ ಬೀಳಗಿಯವರನ್ನು ಹೆಸರಿಸಲೇಬೇಕು. ಇವರ ಕಲಾಸೇವೆಯು ಕನ್ನಡ ರಂಗಭೂಮಿಯ ಚರಿತ್ರೆಯ ಭಾಗವಾಗಿ ಬೆಳೆದಿದೆ. ಶ್ರೀ ಸುಂದರಾಚಾರ್ಯ ಮತ್ತು ಶ್ರೀಮತಿ ಲಕ್ಷ್ಮಮ್ಮನವರ ಪುತ್ರಿಯಾದ ಇವರು ಕಡು ಬಡತನದಲ್ಲೇ ಬೆಳೆದರು. ಕುಟುಂಬ ನಿರ್ವಹಣೆಯ ಹೊಣೆ ಹೊತ್ತು ಹದಿನಾಲ್ಕನೇ ವಯಸ್ಸಿಗೆ ರಂಗಭೂಮಿಯನ್ನು ಪ್ರವೇಶಿಸಿದರು. ತಮ್ಮ ಪ್ರತಿಭೆಯಿಂದ ಜನಮಾನಸವನ್ನು ಸೆಳೆದ ಅಭಿನೇತ್ರಿಯಾದರು. ಅನೇಕ ನಾಟಕ ಕಂಪನಿಗಳಲ್ಲಿ ಪ್ರಮುಖ ಪಾತ್ರಧಾರಿಯಾಗಿ ಅಭಿನಯಿಸಿದರು. ಮೈದರಗಿ ವಾಮನರಾಯರ ನಾಟಕ ಕಂಪನಿ, ಬಾಗಲಕೋಟೆಯ ಶ್ರೀ ರೇಣುಕಾಚಾರ್ಯ ಸಂಘ, ಬಾಪುಗೌಡರ ನಾಟ್ಯ ಸಂಘ, ನ್ಯಾಮತಿಯ ಮಹೇಶ್ ನಾಟಕ ಸಂಘ, ಏಣಗಿ ಬಾಳಪ್ಪನವರ ನಾಟಕ ಕಂಪನಿ, ಗುಡಿಗೇರಿ ಬಸವರಾಜು ನಾಟಕ ಕಂಪನಿ, ದೊಡ್ಡ ತಾತ ಶಿವಪುತ್ರಯ್ಯನವರ ನಾಟಕ ಕಂಪನಿ ಇವು ಶಾಂತಾಬಾಯಿ ಬೀಳಗಿಯವರು ವೃತ್ತಿ ಬದುಕನ್ನು ಕಟ್ಟಿಕೊಂಡ ಶಾಂತಾಬಾಯಿ ಬೀಳಗಿಯವರು ವೃತ್ತಿ ಬದುಕನ್ನು ಕಟ್ಟಿಕೊಂಡ ಕೆಲವು ಪ್ರಮುಖ ನಾಟಕ ಕಂಪನಿಗಳು. ಕೊಂಡು ತಂದ ಗಂಡ, ಮಲಮಗಳು, ವರನೋಡಿ ಹೆಣ್ಣು ಕೊಡು, ತಾಯಿ ಕರಳು, ಬದುಕು ಬಂಗಾರವಾಯಿತು, ರಾಜ ವಿಕ್ರಮ, ಪದ್ಮಾವತಿ, ಹೇಮರೆಡ್ಡಿ ಮಲ್ಲಮ್ಮ ಇವು ಶಾಂತಾಬಾಯಿ ಬೀಳಗಿಯವರು ನಾಯಕಿ ಪಾತ್ರಧಾರಿಯಾಗಿದ್ದ ಕೆಲವು ನಾಟಕಗಳು. ಇವರ ಪತಿ ಶ್ರೀ ಚಂದ್ರಶೇಖರ ಬೀಳಗಿಯವರು ಅವರು ಕೂಡ ಕಲಾವಿದರು. ಈ ದಂಪತಿಗೆ ಮೂವರು ಮಕ್ಕಳು. ಇವರು ರಂಗಭೂಮಿಯನ್ನೇ ನಂಬಿ ಬದುಕಿ ಸವೆಸಿದ ಕುಟುಂಬ. ಶ್ರೀಮತಿ ಶಾಂತಾದೇವಿ ಬೀಳಗಿಯವರು ರಂಗಭೂಮಿ ಸಾಧನೆಗಾಗಿ ಅನೇಕ ಸಂಸ್ಥೆಗಳು ಸನ್ಮಾನ ಮಾಡಿ ಗೌರವಿಸಿದೆ. ಈಗ ನಮ್ಮ ಎಸ್ ಪಿ ವರದರಾಜು ಆತ್ಮೀಯರ ಬಳಗವು ಈ ವರ್ಷದ ರಂಗಭೂಮಿ ಪ್ರಶಸ್ತಿಯನ್ನು ನೀಡಿ ಗೌರವಿಸುತ್ತಿದೆ. ನಮಸ್ಕಾರ.
ವೇದಿಕೆಯ ಗಣ್ಯರು ಶ್ರೀಮತಿ ಶಾಂತಾಬಾಯಿ ಬೀಳಿಗೆಯವರನ್ನ ಈ ಸಾಲಿನ ಪ್ರಶಸ್ತಿಯನ್ನ ನೀಡುವುದರ ಮೂಲಕ ಗೌರವಿಸ್ತಾ ಇದ್ದಾರೆ.
ಈ ವಿಡಿಯೋ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ.